ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಇವತ್ತಿನ vlog ಸ್ಟಾರ್ಟ್ ಮಾಡೋಣ. ಇದು ಬಂದು ಸೋಮವಾರದ್ದು vlog ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಟೈಮೂ 10 ಗಂಟೆ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಮನೆಯಲ್ಲಿ ಪೂಜೆನೂ ಕಂಪ್ಲೀಟ್ ಆಗಿತ್ತು. ಇನ್ನು ಹೊರಗಡೆಯಿಂದ vlog ಸ್ಟಾರ್ಟ್ ಮಾಡ್ತಿದ್ದೆ. ಯಾಕಂದರೆ ಫಸ್ಟು ಇಲ್ಲಿ ಕಾರ್ ಇಟ್ಬಿಟ್ಟಿದ್ರೆ ತುಂಬ ಸ್ಪೇಸ್ ಕಡಿಮೆ ಇತ್ತು, ಮನೆಗೆ ಓಡಾಡೋದಕ್ಕೆ ಆಗಲಿ ಇಲ್ಲ ಮನೆ ಮುಂದೆ ರಂಗೋಲಿ ಹಾಕೋದಕ್ಕಾಗಲಿ. ಈಗ ಕಾರ್ನ ತೆಗೆದು ಶೆಡ್ಡಲ್ಲೇ ಹಾಕ್ಬಿಟ್ಟಿದ್ದೀರಿ ಲಾಸ್ಟ್ಗೂ, ಯಾಕಂದರೆ ತುಂಬ ಕಡಿಮೆ ಇತ್ತು ಜಾಗ. ಅದರಲ್ಲೂ ಗಿಡಗಳೆಲ್ಲ ಮೇಲೆ ಒಣಗೋಗೋ ಥರ ಹಾಕ್ತಿತ್ತು. ಕೆಳಗಡೆ ಇದ್ದರೆ ಮನೆ ಮುಂದೆ ನಾವು ನೋಡ್ಕೊತಿರ್ತೀರಿ, ನೀರನ್ನು ಹಾಕ್ಕೊತಿರ್ತೀರಿ. ಇನ್ನು ಗಾಡಿಗಳು ನಿಲ್ಸ್ಕೊಳ್ಳೋದಕ್ಕೂ ನಮಗೆ ಸ್ವಲ್ಪ ಸ್ಪೇಸ್ ಜಾಸ್ತಿ ಇರಬೇಕಲ್ವಾ ಅಂತ ಹೇಳ್ಬಿಟ್ಟು ಕಾರ್ನ ಶೆಡ್ಡಲ್ಲಿ ಹಾಕ್ಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದೀನಿ. ಅದೇ ಮನೆ ಮುಂದೆ ಒಂದು ಸ್ವಲ್ಪ ತೋರಿಸ್ತಿದ್ದೆ. ಇನ್ನು ತುಳಸಿ ಕಟ್ಟೆದಲ್ಲೂ ಅಷ್ಟೇ ತುಳಸಿ ಗಿಡ ಒಣಗೋಗಿತ್ತು, ಅದನ್ನು ಕಟ್ ಮಾಡಿ ತೆಗೆದ್ಬಿಟ್ಟು ಹೊಸ ಗಿಡನ ಇಟ್ಟಿದ್ದೀನಿ. ಈಗ ಸಿಮೆಂಟ್ ಎಲ್ಲ ಬಿದ್ದು ತುಂಬಾ ಹೋಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಕ್ಲೀನ್ ಮಾಡಿ ಹೊಸ ಗಿಡನೂ ಇಟ್ಕೊಂಡ್ಬಿಟ್ಟು ಇನ್ನು ಪೂಜೆನೂ ಕಂಪ್ಲೀಟ್ ಮಾಡ್ಕೊಂಬಿಟ್ಟೆ. ಇನ್ನು ಟೋನಿ ಬ್ರೂನೋ ನೋಡಿ ಟಿಫನ್ ತಿಂದಿದ್ದು ಆದಮೇಲೆ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಇನ್ನು ನನ್ನ ಮಗಳು ಟಿಫನ್ ತಿಂತಾ ಇದ್ಲು. ಮೊಬೈಲಲ್ಲಿ ಏನೋ ಕಾಮಿಡಿ ಇದ್ದರೆ ಅದನ್ನು ತೋರಿಸ್ತಾ ಇದ್ಲು ನನಗೆ ಇನ್ಸ್ಟಾದಲ್ಲಿ. ನನಗೆ ಇವಾಗ ಟೈಮ್ ಇಲ್ಲ ಅಂತ ಹೇಳ್ತಿದ್ರೆ ಒಂದು ನಿಮಿಷ ಅಲ್ವಾ ಅಂತ ಹೇಳಿ ಮಾತಾಡ್ತಿದ್ದಾಳೆ. ಇನ್ನು ನಮ್ಮಮ್ಮ ಬಾಯಲ್ಲಿ ನೀರೇನೋ ಹಾಕ್ಕೊಂಡಿದ್ರು, ಅದನ್ನು ಹಾಗೆ ವಿಡಿಯೋ ಮಾಡ್ತಿದ್ರೆ ಅದನ್ನು ನೋಡಿಬಿಟ್ಟು ನೀಟಾಗಿರ್ಬೇಕಾದ್ರೆ ಮಾಡಬೇಕು, ವಿಡಿಯೋ ಸ್ಟಾರ್ಟ್ ಮಾಡಿರೋದು ನನಗೆ ಹೇಳ್ಬಾರ್ದ ಅಂತ ಹೇಳಿ ಬೈತಾ ಇದ್ರು. ಇವತ್ತೇನೋ ಬೆಳಿಗ್ಗೆಯಿಂದ ಬೈಸ್ಕೊತಾನೇ ಇದ್ದೀನಿ. ಇನ್ನು ನಮ್ಮ ಗಿಡದಲ್ಲಿ ಬಿಟ್ಟಿರೋ ರೋಸ್ ಹೂವು ಇತ್ತಲ್ವ, ಅದನ್ನು ಶಿವನಿಗೆ ಸೇರ್ಸೋಣ ಅಂತ ಹೇಳಿಬಿಟ್ಟು ಹೂವನ್ನು ತಗೊಂಬಂದು ಶಿವನ ಹತ್ರ ಇಟ್ಬಿಟ್ಟು ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡೆ. ಇನ್ನು ಇವತ್ತೊಂದು ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಇದೆ. ಹೊರಗಡೆ ಅಂತಂದರೆ ಶಾಪಿಂಗ್ ಎಂಥದ್ದು ಇಲ್ಲ. ನನಗೆ ಇಷ್ಟು ದಿವಸ ನಾನು ವೀಡಿಯೋ ಮಾಡ್ದಿರ ಇರೋ ಕಾರಣನೇ ಅದು ತುಂಬಾ ಬ್ಯಾಕ್ ಪೇಯ್ನ್ ಬರ್ತಾಯಿತ್ತು. ಏನು ಕೆಲಸ ಮಾಡೋದಕ್ಕೂ ಆಗ್ತಿರ್ಲಿಲ್ಲ. ಒಂದು ಸ್ವಲ್ಪ ಅಡುಗೆ ಮನೆಯಲ್ಲಿ ನಿಂತ್ಕೊಂಡು ಅಡುಗೆ ಮಾಡಿದ್ದೀನಿ ಅಂತಂದರೆ ತುಂಬಾ ಬ್ಯಾಕ್ ಪೇಯ್ನ್ ಬರ್ತಿತ್ತು. ಅದಕ್ಕೆ ಇವತ್ತು ಲಾಸ್ಟ್ ಚೆಕಪ್ ಇದೆ, ಹಾಸ್ಪಿಟ್ಲಿಗೆ ಹೋಗಿ ಬರಬೇಕು. ಇನ್ನು ಇಲ್ಲಿ ಫೋಟೋ ಏನಕ್ಕೆ ತೋರಿಸ್ತಿದ್ದೀನಿ ಅಂತಂದರೆ ನಾನು ಹೂವು ಇಡೋದನ್ನು ಮರ್ತೋಗ್ಬಿಟ್ಟಿದ್ದೆ. ಇಲ್ಲೆಲ್ಲ ಕ್ಲೀನ್ ಮಾಡಿದ್ದೆ ನಿನ್ನೆ, ಬಟ್ ಇವತ್ತು ಹೂವು ಇಡೋದನ್ನು ಮರ್ತೋಗ್ಬಿಟ್ಟಿದ್ದೆ, ಅದನ್ನೇ ನೋಡ್ತಿದ್ದೆ. ಇನ್ನು ನನ್ನ ಮಗಳಿಗೆ ಬೈತಾ ಇದ್ದೀನಿ ನೋಡಿ ನಾನು. ಆಗಲೇ ಅವಳು ನನ್ನನ್ನು ಬೈತಿದ್ಲು, ಈಗ ನಾನು ಬೈತಿದ್ದೆ. ಯಾಕಂದರೆ ಟಿಫನ್ ತಿನ್ಕೊಂಡು ಮೊಬೈಲ್ ನೋಡ್ತಿದ್ಲು, ಹಾಸ್ಪಿಟ್ಲಿಗೆ ಬೇರೆ ಹೋಗಬೇಕು, ಟೈಮ್ ಆಗೋಗುತ್ತೆ, ಜನ ಬೇರೆ ತುಂಬ್ಕೊಂಡ್ಬಿಡ್ತಾರೆ ಅಲ್ಲಿ ಅಂತ ಹೇಳ್ಬಿಟ್ಟು ಬೈತಿದ್ದೆ. ಇನ್ನು ಹಾಸ್ಪಿಟ್ಲಿಗೆ ಹೋಗೋದಕ್ಕೂ ಮುಂಚೆ ನಮ್ಮಮ್ಮ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ರು ಬೆಳಿಗ್ಗೆನೆ. ಅದಾಗಿದೆಯಾ ನೋಡಿಬಿಟ್ಟು ಹೋಗು, ನನ್ನ ಮೇಲೆ ಎತ್ಕೊಂಡೋಗಿ ಒಣಗಾಕ್ಬಿಡ್ತೀನಿ ಅಂತಂದರು.
ಅದಕ್ಕೆ ಹೇಳ್ಬಿಟ್ಟು ನೋಡೋಣ ಅಂತ ಹೇಳಿ ಮೇಲೆ ಬಂದೆ. ಇನ್ನು ಆಗಿತ್ತು ವಾಷಿಂಗ್ ಮಿಷಿನ್ನು. ನಮ್ಮಮ್ಮಗೆ ಹೇಳಿಬಿಟ್ಟು ಇನ್ನು ನಾವು ಹೋಗಿದ್ದೀರಿ ಅಂತಂದರೆ ಅಮ್ಮ ಎತ್ಕೊಂಡೋಗಿ ನೀಟಾಗಿ ಒಣಗಾಕ್ಬಿಟ್ಟು ಬರ್ತಾರೆ. ಯಾಕಂದರೆ ಬಿಸಿಲು ನೆನ್ನೆ ಮೊನ್ನೆ ಎಲ್ಲ ಇರಲಿಲ್ಲ, ಮಳೆ ಬರ್ತಾನೇ ಇತ್ತು. ಇವತ್ತು ಸ್ವಲ್ಪ ಬಿಸಿಲು ಬರ್ತಿದೆ, ಅದಕ್ಕೆ ವಾಷಿಂಗ್ ಮಿಷಿನ್ ಬಟ್ಟೆನೂ ಕಂಪ್ಲೀಟ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಹಾಕಿದ್ದಿದ್ದು. ಒಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು, ತುಂಬಾ ಬೇಜಾರಾಯಿತು ಈ ವಿಷಯಗಳೆಲ್ಲ ಕೇಳಿಬಿಟ್ಟು. ಯಾರೋ ಏನೋ ನನ್ನ ಹಿಂದೆ ಮಾತಾಡ್ಕೊಂಡಿರೋದು, 2 ದಿನ ನಾನು ಯೂಟ್ಯೂಬ್ ಮಾಡೋದು ಅಷ್ಟೇ, ನನ್ನ ಕೈಯಲ್ಲಿ ಆಗಲ್ಲ, ಹಾಗೆ ಹೀಗೆ, ನನ್ನ ಹೆಲ್ತ್ ಚೆನ್ನಾಗಿರಲಿಲ್ಲ, ಅದಕ್ಕೆ ಆ ಕಾರಣಕ್ಕೆ ಬಿಟ್ಟರೆ ನಾನು ಮಾಡಬಾರ್ದು, 2 ದಿನ ಮಾಡಿಬಿಟ್ಟು ನಿಲ್ಲಿಸ್ಬಿಡ್ಬೇಕು ಅನ್ನೋ ಕಾರಣಕ್ಕಾಗಿ ನಾನು ಯಾವತ್ತೂ ಸ್ಟಾರ್ಟ್ ಮಾಡಲಿಲ್ಲ. ಇನ್ನೊಂದು ಹೊರಗಡೆ ಹೋಗಿ ನನಗೆ ದುಡಿಯೋದಕ್ಕೆ ಆಗದಿದ್ದ ಕಾರಣಕ್ಕಾಗಿ ಯೂಟ್ಯೂಬ್ ಮಾಡಿಕೊಂಡ್ರೆ ಇವತ್ತಿಲ್ಲ ನಾಳೆ ಇದರಲ್ಲೂ ನನಗೆ ಸಕ್ಸಸ್ ಸಿಗುತ್ತೆ ಅನ್ನೋ ನಂಬಿಕೆಯಿಂದನೇ ನಾನು ಸ್ಟಾರ್ಟ್ ಮಾಡಿದ್ದು. ಯಾರಿಗೋಸ್ಕರನೂ ನಾನು ಸ್ಟಾರ್ಟ್ ಮಾಡಲಿಲ್ಲ, ನನಗೋಸ್ಕರ, ನನ್ನ ಫ್ಯಾಮ್ಲಿಗೋಸ್ಕರ ನಾನು ಸ್ಟಾರ್ಟ್ ಮಾಡಿರೋದು. ಯಾರೋ ಏನೋ ಅಂದರು ಅಂತಲೂ ನಾನು ತಲೆಗೆ ಹಾಕ್ಕೊಳ್ಳೋದಿಲ್ಲ. ಬಟ್ ಅಂದಿರೋರ್ಗೆ ಹೇಳ್ತಾ ಇದ್ದೀನಿ, ನನ್ನ ಕೈಯಲ್ಲಿ ಆದ್ರೇ ನಾನು ಆ ಕೆಲಸ ಸ್ಟಾರ್ಟ್ ಮಾಡೋದು, ಇಲ್ಲಾಂದರೆ ನಾನು ಆ ಕೆಲಸದ ಕಡೆ ತಿರುಗೂ ನೋಡೋದಿಲ್ಲ. ಇದರಲ್ಲೂ ಇವತ್ತಿಲ್ಲ ನಾಳೆ ನನಗೆ ಸಕ್ಸಸ್ ಬರುತ್ತೆ ಅನ್ನೋ ನಂಬಿಕೆ ನನಗಿದೆ. ಇನ್ಮೇಲಿಂದ ದಿನ ವೀಡಿಯೋಸ್ ಇಡೋದಕ್ಕೆ ಟ್ರೈ ಮಾಡ್ತೀನಿ, ಯಾರೋ ಏನೋ ಅಂದರು ಅನ್ನೋ ಕಾರಣಕ್ಕಾಗಿ ಅಲ್ಲ. ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ಲೈಫ್ ಸ್ಟೈಲ್ನ ತೋರಿಸ್ಕೊಳ್ಳೋದಕ್ಕೆ ತುಂಬ ಇಂಟ್ರೆಸ್ಟು ಇದೆ, ತುಂಬ ಇಷ್ಟನೂ ಇಷ್ಟ. ಅದಕ್ಕೆ ಇನ್ಮೇಲಿಂದ ದಿನ ವೀಡಿಯೋಸ್ ಇಡೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಾಂದರೆ ವಾರದಲ್ಲಿ 3-4 ವೀಡಿಯೋ ಆದರೂ ಕಂಪಲ್ಸರಿ ಇಡ್ತೀನಿ. ಈ ಚರ್ಚೆ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಇನ್ನು ವ್ಲಾಗಲ್ಲಿ ಬಂದರೆ ಇನ್ನು ಬರಬೇಕಾದ್ರೆ ಬೇಕ್ರಿಯಲ್ಲಿ ಏನಾದರೂ ತಿಂದ್ಕೊಂಡು ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಅನ್ನಿಸ್ತು. ತುಂಬ ದಿನನೇ ಆಗಿತ್ತು, ಹುಷಾರಿಲ್ದಿದ್ದ ಕಾರಣಕ್ಕಾಗಿ ಹೊರಗಡೆನೂ ಅಷ್ಟೊಂದು ಬರ್ತಾ ಇರಲಿಲ್ಲ. ಅದರಲ್ಲೂ ದಾರಿಯಲ್ಲೇ ಇತ್ತಲ್ವ ಬೇಕ್ರಿ, ಇನ್ನು ಸರಿ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ರಿ. ನಾನು ಜ್ಯೂಸ್ ಕುಡಿಬೇಕಾದ್ರೆ ಏನಾದರೂ ಖಾರವಾಗಿ ಸ್ಪೈಸಿಯಾಗಿ ತಿನ್ನಬೇಕು, ಅದಕ್ಕೆ ನಾನು ಜ್ಯೂಸ್ ಜೊತೆಗೆ ಒಂದು ಪಪ್ಸುನು ಹಾಗೆ ಬ್ರೆಡ್ ರೋಸ್ಟು ತಿಂದ್ಕೊಂಡೆ. ಇನ್ನು ಅಮ್ಮಗೆ, ನನ್ನ ಮಗಗೆ, ಇವ್ರಿಗೆಲ್ಲನೂ ಐಸ್ ಕ್ರೀಮ್ ತೊಗೊಂಬಂದೆ. ಇನ್ನು ಮನೆಗೆ ಬಂದ ತಕ್ಷಣವೇ ಅವ್ರು ಅದು ತಿಂತಾ ಇದ್ದಾರೆ. ನಮ್ಮ ಟೋನಿ ಬ್ರೂನೋ ನೋಡಿ ಅವ್ರ ಫೇವ್ರೇಟು. ಈ ಬೋನ್ಸ್ ಒಂದೊಂದು ಕೊಟ್ಬಿಟ್ಟಿದ್ದೀನಿ ಅಂತಂದರೆ ಕಚ್ಕೊಂಡಿರ್ತಾರೆ 1 ಅವರ್ 2 ಅವರು. ಇನ್ನು ಅವ್ರಿಗೂ ಕೊಟ್ಬಿಟ್ಟು ನಾನು ತಿನ್ನೋಣ ಅಂತ ಹೇಳ್ಬಿಟ್ಟು ತಗೊತಿದ್ದೆ. ನನ್ನ ಮಗಳನ್ನ ತಿನ್ನು ಅಂತಂದರೆ ಅವಳು ಫ್ರಿಜ್ಜಲ್ಲಿ ಇಟ್ಟಿದ್ದಾಳೆ, ಮತ್ತೆ ತಿಂತಾಳಂತೆ. ಜ್ಯೂಸ್ ಕುಡ್ದಿದ್ಲಲ್ವ, ಅದಕ್ಕಾಗಿ ಇನ್ನು ಟೋನಿ ಬ್ರೂನೋಗೆ ಫುಡ್ ಮಾಡಿಬಿಡೋಣ ಅಂತ ಹೇಳಿ. ಇದು ಮಧ್ಯಾಹ್ನ, ಅಂದರೆ ಸೋಮವಾರದ್ದು ಮಧ್ಯಾಹ್ನ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಹುಳಿಯನ್ನ ಮಾಡಿದ್ದೆ, ಅದನ್ನೇ ತಿಂದ್ಕೊಂಡಿದ್ರಿ. ಮಧ್ಯಾಹ್ನಕ್ಕೆ ನೆನ್ನೆದು ಸಾರಿತ್ತು, ಆ ಸಾರಿಗೆ ಒಂದು ಸ್ವಲ್ಪ ವೈಟ್ ರೈಸ್ ಮಾಡಿತ್ತು ಅಮ್ಮ ನಾನು ಹಾಸ್ಪಿಟ್ಲಿಂದ ಬರೋದ್ರ ಒಳಗಡೆ. ಇನ್ನು ಟೋನಿ ಬ್ರೂನೋಗೆ ಪೆಡಿಗ್ರಿ ಮಾಡಿ ತಿನ್ನಿಸ್ಬಿಡ್ತಿದ್ದೆ. ಬೆಳಿಗ್ಗೆ ಅನ್ನ ತಿನ್ನಿಸಿದ್ದೆ ಟೋನಿಗೆ, ಇನ್ನು ಈಗ ಪೆಡಿಗ್ರಿ ತಿನ್ನಿಸ್ಬಿಡೋಣ ಅಂತ ಹೇಳಿ ಅದನ್ನು ಮಾಡಿಬಿಟ್ಟು ತಟ್ಟೆದಲ್ಲಿ ಹಾರಾಕ್ತಿದ್ದೆ, ಫ್ಯಾನ್ ಕೆಳಗಡೆ ಇಟ್ಟಿದ್ದೆ. ಒಂದು ಸ್ವಲ್ಪ ಹಾರ್ಕೊಳ್ಳಿ ತಿನ್ನಿಸ್ಬಿಡೋಣ ಅಂತ ಹೇಳ್ಬಿಟ್ಟು, ತುಂಬ ಬಿಸಿ ಬಿಸಿ ಇತ್ತು ಅದಕ್ಕೆ. ಹಾಗೆ ಇದು ಮಂಗಳವಾರದ್ದು ಸೇರಿ ಸೋಮವಾರ ಮಂಗಳವಾರ 2 ದಿನ ವ್ಲಾಗ್ ಆಗಿರುತ್ತೆ. ನಾನು ನಮ್ಮೂರು ಮಾರಮ್ಮ ದೇವಸ್ಥಾನದಲ್ಲಿ, ಅಂದರೆ ಗ್ರಾಮ ದೇವತೆ ದೇವಸ್ಥಾನ ಇದೆ ಅಲ್ವಾ, ಅಲ್ಲಿ ಅಚ್ಚಬೆಲೆದು ದೀಪ ಇಡ್ತೀನಿ. ಅಮ್ಮ ಹಾಗೆ ಹರ್ಸ್ಕೊಂಡಿತ್ತಂತೆ ನಿಂಬೆಹಣ್ಣಿನ ದೀಪ ಇಡೋದಕ್ಕೆ, ಅದಕ್ಕೆ ಅಮ್ಮನೂ ಬಂದಿತ್ತು ಜೊತೆದಲ್ಲಿ. ಅಮ್ಮಗೆ ಹಾಗೆ ಕಿವಿ ನೋವು ಅಂತಿತ್ತು, ಇನ್ನು ಬರಬೇಕಾದ್ರೆ ಹಾಗೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡ್ ಬಂದ್ಬಿಡೋಣ ಅಂತ ಹೇಳಿ ಹೋಗಿದ್ರಿ. ಇನ್ನು ಪೂಜೆನೂ ಕಂಪ್ಲೀಟ್ ಮಾಡ್ಕೊಂಡ್ರಿ. ಅಲ್ಲಿ ವೀಡಿಯೋಸ್ ಜಾಸ್ತಿ ತೆಗಿಯೋಕ್ಕಾಗಿಲ್ಲ, ತುಂಬ ಜನ ಇದ್ದರು.
ಅದಕ್ಕಾಗಿ ದೀಪದ ಮಾತ್ರ ನಾನು ವಿಡಿಯೋ ಮಾಡಿಕೊಂಡೆ. ದೀಪಾರಾಧನೆ ದೇವ್ರಿಗೆ ಮಾಡಿದ್ದ ಆದಮೇಲೆ ಹಾಗೆ ಹಾಸ್ಪಿಟ್ಲಿಗೆ ಹೋಗಿ ಅಮ್ಮಗೂ ತೋರಿಸ್ಕೊಂಡು ಮನೆಗೆ ಬಂದ್ರಿ. ಬಂದ ತಕ್ಷಣ ತುಂಬ ತಲೆನೋವ್ತಿತ್ತು. 12 ಗಂಟೆ ಆಗಿತ್ತು ಟೈಮಿಂಗ್ಸು, ಟಿಫನ್ ಇರಲಿಲ್ಲ. ಇನ್ನು ಈಗ ಬ್ರೇಕ್ಫಾಸ್ಟ್ ತಿಂದಿದ್ದೀನಿ ಅಂತಂದರೆ ಒಂದು ಸ್ವಲ್ಪ ಹೊತ್ತು ಮಲಗಬೇಕು ಅಂತ ಅನಿಸುತ್ತೆ. ಭಾನುವಾರ ಬೇರೆ ನಾನ್ ವೆಜ್ ಮಾಡಿರಲಿಲ್ಲ. ಇನ್ನು ನನ್ನ ಮಗ ನಾನ್ ವೆಜ್ಜು ತೊಗೊಂಬಂದು ಇಟ್ಟಿದ್ದ. ನಮ್ಮ ಮನೆಯವ್ರು ಬೆಳಿಗ್ಗೆನೇ ಅವ್ನ ಕೈಗೆ ಕಾಸು ಕೊಟ್ಬಿಟ್ಟು ಹೋಗಿದ್ರಂತೆ, ಮಧ್ಯಾಹ್ನಕ್ಕೆ ತೊಗೊಬಂದು ಇಡಕ್ಕೆ ಹೇಳ್ಬಿಟ್ಟು. ಇನ್ನು ಮಾಡಲೇಬೇಕು ಅಂದರೆ ಪೂಜೆ ದೀಪಾರಾಧನೆ ಎಲ್ಲ ಮಾಡ್ಕೊಂಡ್ರೆ ದೇವಸ್ಥಾನಕ್ಕೆ ಹೋಗಿ ಬಂದ್ರಿ, ಇವಾಗ ನಾನ್ ವೆಜ್ ಅಂತಿದ್ದೀರಾ ಅಂತ ಅಂದ್ಕೊಬೋದು. ನಾನು ಬೆಳಗ್ಗೆನೇ ಎದ್ದು ಎಲ್ಲ ಕ್ಲೀನ್ ಮಾಡ್ಕೊಂಡು ಮನೆಯಲ್ಲಿ ಪೂಜೆನೂ ಮುಗಿಸ್ತೀನಿ, ದೇವಸ್ಥಾನಕ್ಕೆ ಹೋಗಂಗಿದ್ರೆ ಹೋಗಿ ಬರ್ತೀನಿ. ಮಧ್ಯಾಹ್ನದ ಮೇಲೆ ಇವ್ರಿಗೆ ನಾನ್ ವೆಜ್ ಏನಾದರೂ ಬೇಕಂದ್ರೂ ಮಾಡ್ಕೊಡ್ತೀನಿ. ಪೂಜೆ ಇದ್ದಿದ್ದ ದಿನ ಬೆಳಗ್ಗೆ ಹೊತ್ತೇ ತೊಗೊಂಬಂದು ಕೊಡೋದಿಲ್ಲ, ಯಾಕಂದರೆ ನಾನು ಪೂಜೆ ಮಾಡ್ಕೊತೀನಲ್ವ, ಅದಕ್ಕಾಗಿ ನಾನ್ ವೆಜ್ ಏನೂ ತರಿಸೋದಿಲ್ಲ. ನಂದು ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ಮಧ್ಯಾಹ್ನಕ್ಕೆ ತೊಗೊಂಬಂದು ಕೊಟ್ಟರೆ ಇನ್ನು ಕಂಪಲ್ಸರಿ ಅವ್ರಿಗೆಲ್ಲ ಮಾಡಿ ಇಡಲೇಬೇಕು. ನನ್ನ ಇಷ್ಟಕ್ಕೂ ಪೂಜೆ ಮಾಡೋದಕ್ಕೂ ಬಿಡ್ತಾರೆ, ಅವ್ರ ಇಷ್ಟ ಪ್ರಕಾರ ನಾನು ಅವ್ರಿಗೇನು ಬೇಕೋ ಮಾಡಿ ಇಡ್ತೀನಿ. ಹಾಗೆ ಅಂಡರ್ಸ್ಟ್ಯಾಂಡಿಂಗಲ್ಲಿರುತ್ತೆ ಮನೆಯಲ್ಲಿ ಯಾವಾಗೂ. ಇನ್ನು ಇವತ್ತು ಮಟನ್ನು ಚಿಕನು ಎರಡೂ ತರಿಸಿದ್ರಿ, ಇಲ್ಲಂದಿದ್ರೆ ಮಟನ್ ನಾಳೆ ತರಿಸ್ಬಿಟ್ಟು ಇವತ್ತು ಚಿಕನ್ ಮಾತ್ರನೇ ತರಿಸ್ತಾ ಇದ್ರಿ. ಇನ್ನು ಅಮ್ಮ ಚಿಕನ್ ತಿನ್ನೋದಿಲ್ಲ, ಅದಕ್ಕಾಗಿ ಅಮ್ಮಗೆ ಮಟನ್ ಒಂದು ಅರ್ಧ ಕೆಜಿ ತೊಗೊಂಬಂದಿದ್ದಾರೆ. ಮಟನ್ ಸಾರು ಮಾಡಿಬಿಟ್ಟು ಚಿಕನ್ ಫ್ರೈ ಏನಾದರೂ ಮಾಡೋಣ ಅಂತ ಅಂದ್ಕೊತಿದ್ದೀನಿ. ಚಿಕನ್ ಬಿರಿಯಾನಿನೂ ಬೇಕು ಅಂತ ಅಂತಿದ್ದಾರೆ ಮಕ್ಕಳು, ನೋಡೋಣ. ಆದರೆ ಈಗ ಇಲ್ಲಂತಂದರೆ ಸಂಜೆಗೆ ಚಿಕನ್ ಬಿರಿಯಾನಿ ಮಾಡಿಬಿಡ್ತೀನಿ. ಈಗ ಸಾರು ಮಾಡಿಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ ಅಂತ ಅಂದ್ಕೊತಿದ್ದೀನಿ. ಟೈಮ್ ಬೇರೆ, ದೇವಸ್ಥಾನಕ್ಕೆ ಹೋಗಿ ಬರೋದ್ರ ಒಳಗಡೆ ತುಂಬ ಲೇಟ್ ಆಯಿತು, 12:30 ಆಗೋಗಿದೆ. ಇನ್ನು 1:30 2 ಗಂಟೆ ಒಳಗಡೆ ಅಡುಗೆನೂ ಕಂಪ್ಲೀಟ್ ಆಗಬೇಕಲ್ವ, ಅದಕ್ಕಾಗಿ ಇನ್ನು ಫ್ರೈಗೂ ಅಷ್ಟೇ ಕಟ್ ಮಾಡಿ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಮಸಾಲೆ ಎಲ್ಲನೂ ರುಬ್ಬಿ ಇಟ್ಬಿಟ್ಟಿದ್ದೀನಿ, ಕರೆಂಟು ಹೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಫಸ್ಟು ಮಟನ್ ಸಾರಿಗೆ ಇಟ್ಕೊಂಡ್ಬಿಟ್ಟು ಆಮೇಲೆ ಚಿಕನ್ ಫ್ರೈ ಮಾಡೋಣ ಅಂತ ಹೇಳಿ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊತಾ ಇದ್ದೆ. ದೊಡ್ಡ ಕುಕ್ಕರಲ್ಲಿ ಮಟನ್ ಸಾರಿಗೆ ಇಟ್ಬಿಡ್ತಾ ಇದ್ದೆ. ಹಾಗೆ ಆ ಕಡೆ ಚಿಕನ್ ಫ್ರೈಗೂ ರೆಡಿ ಮಾಡ್ಕೊಂಡ್ಬಿಡ್ತಿದ್ದೆ, ಯಾಕಂದರೆ ಅಮ್ಮನ ಕರ್ಕೊಂಡು ಹಾಸ್ಪಿಟ್ಲಿಗೆ ಬೇರೆ ಹೋಗಿ ಬರಬೇಕು. ಇನ್ನು ಅಡುಗೆ ಮಾಡಿ ತಿಂದ್ಬಿಟ್ಟು ಆಮೇಲೆ ಹೋಗಬೇಕು. ಅಮ್ಮನೂ ತಿನ್ನೋಕೆ ಕೇಳಿದೆ, ಬೇಡ ಟೀ ಕೊಡು ಅಂತ ಹೇಳಿಬಿಟ್ಟು ಟೀ ಬಿಸ್ಕೆಟು ಇಬ್ಬರು ತಿನ್ಕೊಂಡ್ರಿ. ಒಂದು ಸ್ವಲ್ಪ ತಿಂದಿದ್ರೆ ಆಗಿರೋದು ಅಮ್ಮ. ಇನ್ನು ಅಮ್ಮ ತಿಂದಿದ್ದಾರೆ ಇವಾಗ ಟಿಫನ್ನು ಏನಾದರೂ ನಾನು ಮಾಡಿರೋದು ರೈಸ್ ತಿಂದಿದ್ದಾರೆ ಅಂತಂದರೆ ಇನ್ನು ಮಧ್ಯಾಹ್ನಕ್ಕೆ ತಿನ್ನೋದಿಲ್ಲ, ಇನ್ನು ರಾತ್ರಿಗೆ ತಿನ್ನೋದು. ಅದಕ್ಕೆ ಬೇಡ ನಾನ್ ವೆಜ್ ಆಗಲಿ ಬಿಸಿ ಬಿಸಿಯಾಗಿ ಹಾಕ್ಕೊಡೋಣ ಅಂತ ಹೇಳಿಬಿಟ್ಟು ಬೇಗ ಮಾಡ್ತಾ ಇದ್ದೆ. ನಾನು ಮಾಡ್ತಿದ್ರೆ ಅಮ್ಮ ನಾನೇನಾದರೂ ಹೆಲ್ಪ್ ಮಾಡಬೇಕಾ ಅಂತ ಬರ್ತಿದ್ದಾರೆ. ಇವಾಗೆ ಬಟ್ಟೆಗಳೆಲ್ಲ ನೀಟಾಗಿ ಮಡಚಿಟ್ಟಿದ್ದು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಮ್ಮ ಅಂತಂದರೆ ನಾನೇನಾದರೂ ಮಾಡ್ತಿದ್ರೆ ಮತ್ತೆ ಬರ್ತಾರೆ ಪಾಪ. ತಾಯಂದರೆ ಅಷ್ಟು ಹೆಣ್ಮಕ್ಳು ಮಾಡ್ತಾಯಿದ್ರೆ ಕೆಲಸ ನೋಡ್ಕೊಂಡಿರೋದಿಲ್ಲ, ಏನು ಮಾಡೋದು. ಪಾತ್ರೆ ಬೇರೆ ತೊಳೆಯೋದಕ್ಕೆ ಇಳಿತಿದ್ದಾರೆ. ನಾನು ಬೇಡ ಅಂತಂತಿದ್ರು ಕೇಳ್ತಿಲ್ಲ. ಆಮೇಲೆ ಬೈದು ನಾನೇ ಒಂದು ಕಡೆಗೆ ಕುಳಿಸ್ದೆ, ಫಸ್ಟು ಹೋಗಿ ಕುತ್ಕೋ ಹೋಗು ಅಂತ ಹೇಳಿಬಿಟ್ಟು ಅಂದೆ. ಆದರೆ ಕೇಳಲ್ಲ ನಮ್ಮ ಮಾತು, ಏನು ಮಾಡೋದಕ್ಕೆ ಆಗೋದಿಲ್ಲ, ಸ್ವಲ್ಪನೇ ಇರೋದು ಅಂತ ಹೇಳಿಬಿಟ್ಟು ತೊಳಿತಾ ಇದ್ರು. ಒಬ್ಬಳೇ ಎಷ್ಟು ಮಾಡ್ತೀಯಾ ಅಂತ ಹೇಳಿಬಿಟ್ಟು ಅಂತಾರೆ. ತಾಯಿ ಮನಸ್ಸು ಹಾಗೆ ಇರುತ್ತೆ ಯಾವಾಗೂ.
ಇನ್ನು ಈ ಕಡೆಗೆ ನೋಡಿ ಚಿಕನ್ ಫ್ರೈಗೆ ಇಟ್ಬಿಡ್ತಾ ಇದ್ದೀನಿ. ಅದೇ ಫಾಸ್ಟ್ ಫಾಸ್ಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ಹೀಗಾದರೆ ಹೋಗಿ ಬಂದುಬಿಡ್ಬೋದು ಹಾಸ್ಪಿಟ್ಲಿಗೆ. ಇನ್ನು ಡಾಕ್ಟ್ರು ಊಟಕ್ಕೆ ಹೋಗಿದ್ದಾರೆ ಅಂತಂದರೆ ಬರೋದು ಲೇಟ್ ಆಗೋಗುತ್ತೆ. ಅದಕ್ಕೆ ಇವಾಗ ಬಿರಿಯಾನಿ ಕೆಲಸನೂ ಇಟ್ಕೊಂಡಿಲ್ಲ, ಸಂಜೆಗೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬರೀ ಸಾರುನು ಫ್ರೈ ಮಾಡ್ಕೊತಾ ಇದ್ದೆ. ಇನ್ನು ಈ ಕಡೆ ಅಡುಗೆನೂ ಕಂಪ್ಲೀಟ್ ಆಗ್ತಿದೆ. ಮನೆಯೂ ಅಷ್ಟೇ ಕ್ಲೀನ್ ಮಾಡ್ತಾಯಿದ್ರು ಅಮ್ಮ. ಬೇಡ ಕುತ್ಕೊಮ್ಮ ಅಂತಂದರು ಕೇಳ್ತಾ ಇಲ್ಲ. ಪಾಪ ಕಿವಿ ನೋವು, ಕಿವಿಗೆ ಹತ್ತಿ ಇಟ್ಕೊಂಡೇ ಇದ್ದಾರೆ. ಒಂದ್ಸಲಿ ಹೋಗಿ ತೋರಿಸ್ಕೊಂಬರ್ಬೇಕು. ಕಿವಿ ನೋವು ಬಂದರೂ ಅಲ್ಲಿ ನೋವು ಬಂದರೂ ತುಂಬಾ ಕಷ್ಟ, ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಷ್ಟು ನೋವು ಬರ್ತಿರುತ್ತೆ. ಅದರಿಂದ ತಲೆನೋವೇ ಬಂದುಬಿಡುತ್ತೆ. ಇನ್ನು ಅಡುಗೆ ಎಲ್ಲ ಮಾಡಿದ ಆದಮೇಲೆ ಅಮ್ಮಗೆ ಹಾಕ್ಕೊಟ್ಬಿಟ್ಟೆ. ಅಮ್ಮಗೆ ಹಾಕ್ಕೊಟ್ಬಿಟ್ಟು ನಾನು ತಿಂತಾಯಿದ್ದೀನಿ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನಗೆ ಸಪೋರ್ಟ್ ಮಾಡ್ತೀರಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ thank you for watching. Bye friends.